ದೇವರಿಗೆ ಪೂಜೆ ಮಾಡುವಾಗ ದೇವರಿಗೆ ಇಟ್ಟ ಹೂವುಗಳು ಕೆಳಗೆ ಬಿದ್ದರೆ ಅದು ಯಾವುದಕ್ಕೆ ಸಂಕೇತ? ನಾವು ಪೂಜೆ ಮಾಡುವಾಗ ದೇವರಿಗೆ ಹೂವುಗಳನ್ನು ಇಟ್ಟು ಪೂಜೆ ಮಾಡುತ್ತೇವೆ. ಆದರೆ ಒಂದೊಂದು ಬಾರಿ ಅದು ಕೆಳಗೆ ಬಿದ್ದು ಬಿಡುತ್ತದೆ. ಅದಕ್ಕೆ ಕಾರಣಗಳು ಏನು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಭಗವಂತನನ್ನು ಪೂಜಿಸುವ ಮುಖ್ಯವಾದವುಗಳಲ್ಲಿ ಹೂವುಗಳು ಕೂಡ ಪ್ರಮುಖವಾದವು. ಹೂವುಗಳು ಇಲ್ಲದೆ ಯಾವುದೇ ಪೂಜೆ ಆದರೂ ಅಸಂಪೂರ್ಣವೆನಿಸಿಕೊಳ್ಳುತ್ತದೆ. ದೇವಸ್ಥಾನಕ್ಕೆ ಹೋದರೂ ಇಲ್ಲವೇ ಮನೆಯಲ್ಲಿ ಪೂಜೆ ಮಾಡಿದರೂ ದೇವರಿಗೆ ಹೂವುಗಳನ್ನು ಸಮರ್ಪಿಸುತ್ತಾರೆ. ಆದರೆ ಆ ಸಮಯದಲ್ಲಿ ಹೂವುಗಳು ಇಲ್ಲವೇ ಹೂವಿನ ಮಾಲೆ ಕೆಳಗೆ ಬಿದ್ದರೆ ಆಂದೋಲನ ಆಗುತ್ತದೆ. ಆ ಸಮಯದಲ್ಲಿ ಮನಸ್ಸಿನಲ್ಲಿ ಅನೇಕ ರೀತಿಯ ಸಂದೇಹಗಳು ಮೂಡುತ್ತವೆ. ಕೆಲವರು ಇದನ್ನು ಶುಭ ಸೂಚನೆಯಾಗಿ ಭಾವಿಸುತ್ತಾರೆ, ಇನ್ನು ಕೆಲವರು ಏನಾದರೂ ಕೇಡು ಜರುಗುತ್ತದೆ ಎಂದು ಭಾವಿಸುತ್ತಾರೆ. ಹಾಗಾದರೆ ಈ ರೀತಿ ಏಕೆ ಆಗುತ್ತದೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ದೇವಾಲಯಕ್ಕೆ ಹೋದಾಗ ದೇವರಿಗೆ ಸಮರ್ಪಿಸಿದ ಹೂವುಗಳು ಇಲ್ಲವೇ ಹೂವಿನ ಮಾಲೆಗಳು ಕೆಳಗೆ ಬಿದ್ದರೆ ಅದು ನಿಮ್ಮ ಜೀವನ ಬದಲಾಗುವುದಕ್ಕೆ ಸಂಬಂಧಿಸಿರುವುದು ಆಗಿರುತ್ತದೆ. ನಿಮ್ಮ ಜೀವನದಲ್ಲಿ ಮುಖ್ಯವಾದ ನಿರ್ಣಯಗಳು ತೆಗೆದುಕೊಂಡಿದ್ದರೆ ಅದನ್ನು ಒಮ್ಮೆ ಪರಿಶೀಲಿಸಬೇಕು ಎಂದು ಅರ್ಥ. ಅದೇ ವಿಧವಾಗಿ ನಿಮ್ಮ ನಿರ್ಣಯವನ್ನು ಪುನಃ ಪರಿಶೀಲಿಸಿ ಭವಿಷ್ಯದಲ್ಲಿ ಬರುವ ಸವಾಲುಗಳನ್ನು ಎದುರಿಸಲು ಸಿದ್ಧವಾಗಿ ಇರಬೇಕು ಎಂದು ಕೆಲವು ಪಂಡಿತರು ಹೇಳುತ್ತಾರೆ. ಹೂವುಗಳು ಕೆಳಗೆ ಬೀಳುವ ಸಮಯ, ಆ ಪ್ರದೇಶ ಪ್ರಭಾವ. ದೇವರಿಗೆ ಹೂವುಗಳನ್ನು ಸಮರ್ಪಿಸಿದ ನಂತರ ಹೂವಿನ ಮಾಲೆ ಅಥವಾ ಹೂವಿನ ಮಾಲೆಯಿಂದ ಹೂವುಗಳು ಕೆಳಗೆ ಬಿದ್ದರೆ ಆ ಸ್ಥಳ ಇಲ್ಲವೇ ಸಮಯವನ್ನು ಆಧಾರವಾಗಿ ಫಲಿತಾಂಶ ಇರುತ್ತದೆ ಎಂದು ನಂಬುತ್ತಾರೆ. ದೇವರಿಗೆ ಇಟ್ಟ ಹೂವುಗಳು ನೆಲಕ್ಕೆ ಬೀಳುವುದು ಅಶುಭ ಸಂಕೇತ ಎಂದು ಕೆಲವರು ನಂಬುತ್ತಾರೆ. ಈ ರೀತಿ ಆಗುವುದು ಅಂದರೆ ದೇವರು ನಿಮ್ಮ ಪೂಜೆಗೆ ಪ್ರಾರ್ಥನೆಯನ್ನು ಅಂಗೀಕರಿಸಲ್ಲವೆಂದು, ನೀವು ಕೋರಿದ ಕೋರಿಕೆ ನೆರವೇರುವುದಿಲ್ಲ ಎಂದು ಭಾವಿಸುತ್ತಾರೆ. ಹಾಗಾದರೆ ಭಗವಂತನ ಸಂದೇಶ ಏನು? ಪುರಾಣ ಗ್ರಂಥಗಳ ಪ್ರಕಾರ ದೇವರಿಗೆ ಸಮರ್ಪಿಸಿದ ಹೂವಿನ ಮಾಲೆ ಅಥವಾ ಒಂದು ಹೂವು ಆಕಸ್ಮಿಕವಾಗಿ ಬೀಳುವುದು ಅಂದರೆ ದೇವರು ಅಲ್ಲಿ ಇದ್ದಾರೆ ಎಂದು, ನಿಮ್ಮ ಭಕ್ತಿಯನ್ನು ಪೂಜೆಯನ್ನು ನೋಡುತ್ತಾ ಇದ್ದಾರೆ ಎಂದು ಅರ್ಥ. ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.